ಮಹಿಳಾ ದಿನಾಚರಣೆ ಅಂಗವಾಗಿ ಮುರ್ಡೇಶ್ವರ ಹಾಗೂ ಭಟ್ಕಳದ ರೈಲ್ವೆ ನಿಲ್ದಾಣದಲ್ಲಿ ಮಹಿಳೆಯರಿಗಾಗಿ ಹಾಂಗ್ಯೋ ಐಸ್ ಕ್ರೀಂ ಕಂಪನಿ ವತಿಯಿಂದ ನಿರ್ಮಿಸಲಾದ ವಿಶ್ರಾಂತಿ ಕೊಠಡಿಯನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಅವರ ಧರ್ಮಪತ್ನಿ ಪುಷ್ಪಲತಾ ವೈದ್ಯ ಲೋಕಾರ್ಪಣೆಗೊಳಿಸಿದರು.
ಮುರುಡೇಶ್ವರ ಹಾಗೂ ಭಟ್ಕಳದ ರೈಲ್ವೆ ನಿಲ್ದಾಣದಲ್ಲಿ ಮಹಿಳೆಯರಿಗಾಗಿ ವಿಶೇಷ ವ್ಯವಸ್ಥೆ ಮಾಡಿರುವ ಹ್ಯಾಂಗ್ಯೋ ಗ್ರೂಪ್ ಹಾಗೂ ಅದರ ವ್ಯವಸ್ಥಾಪಕ ನಿರ್ದೇಶಕ ಪ್ರದೀಪ್ ಪೈ ಅವರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಪುಷ್ಪಲತಾ ವೈದ್ಯ ಅವರು, ಹ್ಯಾಂಗ್ಯೋ ಐಸ್ ಕ್ರೀಂ ಸಂಸ್ಥೆಯು ಮಹಿಳೆಯರಿಗಾಗಿ ವಿಶೇಷವಾದ ಆಸನ ವ್ಯವಸ್ಥೆ ಹೊಂದಿರುವ ಕೊಠಡಿ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಇದರಿಂದ ಮಹಿಳೆಯರಿಗೆ ತುಂಬಾ ಅನುಕೂಲವಾಗಲಿದೆ. ದುಡ್ಡು ಎಲ್ಲರ ಹತ್ತಿರವೂ ಇರುತ್ತದೆ, ಆದರೆ ಸಮಾಜಕ್ಕೆ ಒಳ್ಳೆಯದು ಮಾಡಬೇಕು ಎಂಬ ಆಶಯದೊಂದಿಗೆ ಹಣ ಖರ್ಚು ಮಾಡುವವರು ತುಂಬಾ ವಿರಳ. ಆದರೆ ಹ್ಯಾಂಗ್ಯೋದ ಹಾಗೂ ಪ್ರದೀಪ್ ಪೈ ಅವರ ಸಾಮಾಜಿಕ ಕಾಳಜಿ ಮೆಚ್ಚುವಂತಹದ್ದು ಎಂದರು.
ಇಂದಿನ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಮತ್ತು ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಪುರುಷ ವರ್ಗದವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಆ, ಈ ದಿನದೊಂದು ಮಹತ್ತರವಾದ ದಿನದೊಂದು ಮಹತ್ತರವಾದಂಥ ಒಂದು ತೀರ್ಮಾನವನ್ನು ಕೈಗೊಂಡಿರೋದಕ್ಕೆ ಆ, ಪ್ರದೀಪ್ ಪೈ ಸರ್ ಅವರಿಗೆ ಹಾಗೂ ಆಂಗ್ಯೋ ಗ್ರೂಪ್ಗೆ ನಾನು ಧನ್ಯವಾದಗಳನ್ನ ನಾನೆಲ್ಲ ಮಹಿಳೆಯರ ಪರವಾಗಿ ಅರ್ಪಿಸ್ತೇನೆ. ಸಮಾನತೆ ಅನ್ನೋದು ಆ, ನಮ್ಮ ಮನೆಯಿಂದನೇ ಶುರು ಆಗಬೇಕು. ಅವಕಾಶ ಅನ್ನೋದು ನಮ್ಮ ಮನೆಯಿಂದನೇ ಶುರು ಮಾಡಬೇಕು. ಕೇವಲ ವೇದಿಕೆ ಮೇಲೆ ಭಾಷಣ ಮಾಡೋದ್ರಿಂದ ಸಮಾನತೆ ಲಭಿಸೋದಿಲ್ಲ ಅಥವಾ ಹೆಣ್ಮಕ್ಳಿಗೆ ಅವಕಾಶಗಳು ಸಿಗೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಂಡಂತಹ ಪ್ರದೀಪ್ ಪೈ ಸರ್ ಅವರು, ನಾನು ತುಂಬ ಸುಮಾರು ಸಲ ನೋಡಿದ್ದೇನೆ ಅವರಿಗೆ ಹತ್ರದಿಂದ. ಅವರ ಮಾತುಗಳಲ್ಲಿ ಆ ಕಾಳಜಿಯನ್ನು ನಾನು ಗಮನಿಸಿದ್ದೇನೆ. ಸೊ ಆ ಕಾಳಜಿಗೆ ಆ, ನಮ್ಮೆಲ್ಲರ ಕಡೆಯಿಂದ ಒಂದು ಧನ್ಯವಾದಗಳನ್ನ ಸರ್ ನಾವು ಅರ್ಪಿಸಲೇಬೇಕು. ಸೊ ಆ ಕಾಳಜಿ, ಆ ಒಂದು ಅವಕಾಶನ ಅವರ ವೈಫ್ಗೆ, ಮೇಡಮ್ಗೆ ಮತ್ತು ಅವರ ಸೊಸೆಗೆ ಕೂಡ ಕೊಟ್ಟಿರೋದನ್ನು ನಾನು ನೋಡಿದ್ದೇನೆ, ಕೇಳಿದ್ದೇನೆ. ಆ ಮೇಡಮ್ ಕೂಡ ತುಂಬ independent, very lively women. So ಅವರಿಗೆ ಕೂಡ ನಾನು ಆ, ಈ ಮೂಲಕ ಒಂದು ನಮ್ಮೆಲ್ಲ ಒಂದು ಮಹಿಳೆಯರಿಗೆ ಇನ್ಸ್ಪಿರೇಷನ್ ಆಗಿರೋದಕ್ಕೆ ನಾನು ಅವರಿಗೆ ಕೂಡ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ, ಮತ್ತು ಮಹಿಳೆಯರ ಬಗ್ಗೆ ಥಿಂಕ್ ಮಾಡಿ ಇದೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ಸರ್ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ಎಷ್ಟೋ ಜನರ ಹತ್ರ ಹಣ ಇದೆ, ಯಾರ ಹತ್ರ ಹಣ ಇಲ್ಲ ಅಂತ ಇಲ್ಲ. ಹಣ ಇದ್ದವರೆಲ್ಲರಿಗೂ ಕೂಡ ಇಂತಹ ಒಂದು ಸಮಾಜಕ್ಕೆ ಏನ್ ಬೇಕು ಅಂತ ಅರ್ಥ ಮಾಡ್ಕೊಂಡು ಮಾಡುವಂಥ ಕಾರ್ಯನ ಮಾಡೋರು ತುಂಬಾ ಕಡಿಮೆ. ಸೊ ಈ ಥರದ್ದೊಂದು ಆಲೋಚನೆ ಮಾಡಿ ಒಂದು ಮಹಿಳೆಯರಿಗೆ ಒಂದು ರೀತಿ ಈ ಥರ ಈ ಥರ ಒಂದು ಮಾಡಿದ್ರೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಕೂತ್ಕೊಳ್ಳಿಕ್ಕೆ ಒಂದು ಪ್ರವೇಶ ಆಗಿರ್ಬೋದು, ಕೆಲವೊಮ್ಮೆ ಫೀಡಿಂಗ್ ಮಾಡೋ ತಾಯಂದ್ರಿಗೆ ಆಗಿರ್ಬೋದು, ತುಂಬ ಅನುಕೂಲ ಆಗ್ತದೆ. ಸೊ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರೋದಕ್ಕೆ ಎಲ್ಲ ಪ್ರಯಾಣಿಕರ ಪರವಾಗಿ ಮತ್ತು ನನ್ನ ಮುರುಡೇಶ್ವರ ಎಲ್ಲ ನಾಗರಿಕರ ಪರವಾಗಿ ಮತ್ತು ನನ್ನೆಲ್ಲ ಮಹಿಳೆಯರ ಅಕ್ಕ ತಂಗಿಯರ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್. ಇಂತಹ ಒಂದು ಆ, ಕಳಕಳಿಯ ಕಾರ್ಯ ಸದಾ ನಿಮ್ಮಿಂದ ನಾವು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತೇವೆ. ಸೊ.
ಕೊಂಕಣ ರೈಲ್ವೆಯ senior regional traffic manager Dilip Bhat ಮಾತನಾಡಿ, ಇಂದಿನ ಮಹಿಳಾ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಹ್ಯಾಂಗ್ಯೋ ಐಸ್ ಕ್ರೀಂ ಕಂಪನಿ ವತಿಯಿಂದ ವ್ಯವಸ್ಥಾಪಕ ನಿರ್ದೇಶಕ ಪ್ರದೀಪ್ ಪೈ ಅವರು ಮಹಿಳಾ ಪ್ರಯಾಣಿಕರಿಗಾಗಿ ತುಂಬಾ ಅನುಕೂಲವಾಗುವ ಪ್ರತ್ಯೇಕ ಆಸನದ ಕೊಠಡಿ ನಿರ್ಮಾಣ ಮಾಡಿಕೊಟ್ಟಿರುವುದು ತುಂಬಾ ವಿಶೇಷ. ಆದ್ದರಿಂದ ಅವರಿಗೆ ಶುಭ ಹಾರೈಸಿ ಧನ್ಯವಾದ ತಿಳಿಸುತ್ತೇನೆ ಎಂದರು.
ಅತ್ಯಂತ ಮಹತ್ವಪೂರ್ಣ ದಿನ. ಇದಕ್ಕೆ ಸ್ವಲ್ಪ ಮೊದಲು ನಾವು ಭಟ್ಕಳದಲ್ಲೂ ಸಹ ಮಹಿಳೆಯರಿಗಾಗಿ ಮೀಸಲಿರುವಂತಹ ಒಂದು ಕುಳಿತುಕೊಳ್ಳುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಕ್ಕೆ ನಾವು ಪ್ರಥಮವಾಗಿ ಕೊಂಕಣ ರೈಲ್ವೆ ವತಿಯಿಂದ ಹಂಗ್ಯೋ ಐಸ್ಕ್ರೀಮ್ನ ಎಮ್ ಡಿ ಆದಂಥ ಕಾಮಸ್ ಅವರಿಗೆ ಅಭಿನಂದನೆಗಳನ್ನು, ಪೈ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ನಮ್ಮ ಕೊಂಕಣ ರೈಲ್ವೆಯಲ್ಲಿ ಮಹಿಳೆಯರಿಗಾಗಿ ಕೊಟ್ಟಿರುವಂತಹ ಈ ಒಂದು ಸೇವೆ ಅತ್ಯಂತ ಅಮೂಲ್ಯವಾದದ್ದು. ನಾನು ದೇವರಲ್ಲಿ ಇದೇ ಬೇಡ್ಕೊಳ್ಳೋದೇನೆಂದರೆ, ಪೈ ಅವರಿಗೆ ಮುಂದಿನ ದಿನಗಳಲ್ಲಿ ಯಾತ್ರಿಕರ ಯಾತ್ರಿಕರಿಗೆ ಕೊಡುವಂತಹ ಸೌಲಭ್ಯಗಳನ್ನು ಕೊಡುವಂತಹ ತನು, ಮನ ಮತ್ತು ಧನವನ್ನು ಕೊಟ್- ಕೊಟ್ಟು ಆರೋ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕರುಣಲ್ಲಿ ಕರುಣೆ.
ಕೊಂಕಣ ರೈಲ್ವೆಯ ಅಸಿಸ್ಟೆಂಟ್ ಕಮರ್ಷಿಯಲ್ ಮ್ಯಾನೇಜರ್ ಜಿಡಿ ಮೀನಾ ಮಾತನಾಡಿ, ಎಲ್ಲಾ ಮಹಿಳೆಯರಿಗೆ ಶುಭ ಕೋರುತ್ತಾ ನಮ್ಮ ಕೊಂಕಣ ರೈಲ್ವೆ ನಿಲ್ದಾಣದಲ್ಲಿ ಮಹಿಳೆಯರಿಗಾಗಿ ಕೊಠಡಿ ವ್ಯವಸ್ಥೆ ಮಾಡಿಕೊಟ್ಟ ಹ್ಯಾಂಗ್ಯೋ ಕಂಪನಿ ಎಂಡಿ ಪ್ರದೀಪ್ ಪೈ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಭಟ್ಕಳದ ಮಹಿಳಾ ಕೊಠಡಿಯನ್ನು ಪ್ರದೀಪ್ ಪೈ ಅವರ ತಾಯಿ ವೀಣಾಜಿ ಪೈ ಅವರ ಅಮೃತ ಹಸ್ತದಿಂದ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಉದ್ಯಮಿ ರಾಜೇಶ್ ನಾಯ್ಕ್, ಸ್ಥಳೀಯ ಅನೇಕ ಮಹಿಳೆಯರು, ಕೊಂಕಣ ರೈಲ್ವೆ ಸಿಬ್ಬಂದಿಗಳು, ಹ್ಯಾಂಗ್ಯೋದ ಹಿತೈಷಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Canara plus news, Bhatkal.